ನಮಸ್ತೆ. ವೇದಾಂತದಲ್ಲೆಲ್ಲ ಒಂದು ಮಾತು ಬರುತ್ತೆ, ಏನಂದ್ರೆ ನಾವು ನಮ್ಮ ಜೀವನವನ್ನ ನಮ್ಮ ನೋಟದ ಮೂಲಕ ಶೇಪ್ ಮಾಡ್ತೀವಿ ಅಂತ. ಅಂದ್ರೆ ಹೊರಗಡೆಗಿರುವಂತಹದ್ದು ವಸ್ತು ಏನಿದೆ ಅದಕ್ಕೆ ನಾವು ನಮ್ಮದೇ ರೀತಿಯಲ್ಲಿ ಅರ್ಥವನ್ನು ಕೊಡ್ತೀವಿ ಅಂತ. ನಿಜವಾಗಿ ಭಗವಂತ ನಮಗೆ ಬಹುದೊಡ್ಡದಾದಂತಹ ಒಂದು ಶಕ್ತಿಯನ್ನು ಕೊಟ್ಟಿದ್ದಾನೆ. ಏನದು ಶಕ್ತಿ ಅಂದ್ರೆ ಏನು ಆಗಬೇಕು ಅನ್ನುವುದನ್ನು ನಿರೀಕ್ಷೆ ಮಾಡುವ ಶಕ್ತಿ. ನಾವು ಸಾಧಾರಣವಾಗಿ ಎಲ್ಲಿ ಹೋಗೋದಾದ್ರೂ ನಮಗೆ ಅರಿವಿಲ್ಲದೆ ಒಂದು ನಿರೀಕ್ಷೆ ಸೃಷ್ಟಿಯಾಗತ್ತೆ ನೋಡಿ. ಎಕ್ಸಾಂಪಲ್ಗೆ ಮದುವೆ ಮನೆಗೆ ಹೋಗ್ಬೇಕಂದ್ರೆ ಮದುವೆ ಮನೆಯಲ್ಲಿ ಯಾರು ಬರ್ಬಹುದು, ಏನು ಸ್ವೀಟ್ ಮಾಡಬಹುದು, ಎಲ್ಲವನ್ನೂ ಕೂಡ ಮುಂಚಿತವಾಗಿ ನಿರೀಕ್ಷೆ ಮಾಡಿಬಿಟ್ಟಿರುತ್ತೆ ಮನಸ್ಸು. ಅಂದ್ರೆ ಮುಂದೆ ಆಗುವುದನ್ನು ನಿರೀಕ್ಷೆ ಮಾಡುವುದು ಮನಸ್ಸಿನ ಸಹಜ ಸ್ವಭಾವ. ಆದರೆ ಆ ನಿರೀಕ್ಷೆಯ ಶಕ್ತಿ ಅಪರಿಮಿತ. ಯಾಕೆ ಅಂದ್ರೆ ಆ ನಿರೀಕ್ಷೆಯ ಜೊತೆಗೆ ನಮ್ಮ ಆತ್ಮಶಕ್ತಿ ಸೇರ್ಕೊಂಡು ನಮ್ಮ ಜೀವನ ಅದೇ ರೀತಿ ರೂಪುಗೊಳ್ಳುವ ತರಹ ಮಾಡುತ್ತೆ. ಈಗ ಮದುವೆ ಮನೆ ಎಕ್ಸಾಂಪಲ್ ಕೊಟ್ಟೆ, ಒಂದು ದಿವಸಕ್ಕೆ ಹೋಗಿ ಬಂದ್ಬಿಡ್ತೀವಿ. ಆದರೆ ನಮ್ಮ ಜೀವನ ಹಾಗಲ್ಲ, ದೀರ್ಘಕಾಲದ್ದು. ಅದರಿಂದ ನಮ್ಮ ಭವಿಷ್ಯದ ಬಗ್ಗೆ ನಾವು ಯಾವ ತರಹ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀವಿ ಅನ್ನೋದು ಬಹಳ ಮುಖ್ಯವಾದ ವಿಷಯ. ಉದಾಹರಣೆಗೆ ಕೆಲವರು ರಿಟೈರ್ಡ್ ಆದ್ಮೇಲೆ ನನ್ನ ಬದುಕು ಹೆಂಗಿರಬಹುದು ಅಲ್ವಾ, ಮಕ್ಕಳಿಗೆ ಮದುವೆ ಆದ್ಮೇಲೆ ನನ್ನ ಬದುಕು ಹೆಂಗಾಗತ್ತೆ ಅಲ್ವಾ, ಇದು ಪ್ರಮೋಷನ್ ಆದ್ಮೇಲೆ ಹೇಗಿರುತ್ತೆ, ಒಂದೊಂದು ಸುಮ್ಮನೆ ಎಕ್ಸಾಂಪಲ್ಗಳು. ಯಾವ ತರಹದ್ದಾದ್ರೂ ಸುಮಾರು ದಿವಸ ಆದ್ಮೇಲೆ ನನ್ನ ಬದುಕು ಹೇಗಿರುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಅನ್ನೋದನ್ನ ನಮ್ಮೊಳಗಡೆಗೆ ಗೊತ್ತಿಲ್ಲದೆ ಡೆವಲಪ್ ಮಾಡ್ಕೊಂಡಿರ್ತೀವಿ. ಯಾಕೆಂದ್ರೆ ಒಂದ್ ದಿವಸ ಎರಡು ದಿವಸ ಮದುವೆ ಮನೆಗೆ ಹೋಗಿ ಬರೋದು ಅದೇನು ಫಿಕ್ಸ್ ಆಗಿ ನಮ್ಮೊಳಗಡೆ ಇರೋ ಎಕ್ಸ್ಪೆಕ್ಟೇಷನ್ ಎಲ್ಲ ಅವತ್ತು ಬಂದು ಅವತ್ತು ಹೋಗಿರುತ್ತೆ. ಆದ್ರೆ 10 ವರ್ಷ ಆದ್ಮೇಲೆ ರಿಟೈರ್ಡ್ ಆಗೋದಿದೆ, ರಿಟೈರ್ಡ್ ಆದ್ಮೇಲೆ ನನ್ನ ಬದುಕು ಹೇಗಿರುತ್ತೆ ಅನ್ನೋದನ್ನ 10 ವರ್ಷದಿಂದ ನೀವು ಪುನಃ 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 ಎಕ್ಸ್ಪೆಕ್ಟ್ ಮಾಡ್ತಾ ಬಂದಿದ್ರೆ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಇದೆಯಲ್ಲ ಅವೆಲ್ಲ ತುಂಬಾ ಸ್ಟ್ರಾಂಗ್ ಆಗಿ ವ್ಯಕ್ತಿತ್ವದ ಭಾಗವಾಗಿ ಸೇರ್ಕೊಂಡಿರುತ್ತೆ. ಅಷ್ಟು ದೀರ್ಘಕಾಲದವರೆಗೆ ನಮ್ಮ ಶಕ್ತಿ ಆ ನಿರೀಕ್ಷೆಯನ್ನ ಸಾಕಾರ ಮಾಡಲಿಕ್ಕೆ ಇನ್ವೆಸ್ಟ್ ಆಗ್ತಾ ಇರುತ್ತೆ. ನಿರೀಕ್ಷೆಯನ್ನ ಸಾಕಾರ ಮಾಡುವುದು ನಮ್ಮ ಮನಸ್ಸಿನ ಶಕ್ತಿಯ ಒಂದು ಪ್ರಕ್ರಿಯೆ ಅದು. ತುಂಬ ಸಾರಿ ನನಗಿದು ಎಕ್ಸ್ಪೀರಿಯನ್ಸ್ ಆಗಿದೆ. ಫಾರ್ ಎಕ್ಸಾಂಪಲ್ ಅನಿತಾ ಮುರ್ಜನಿ ಅಂತ ಅವರೊಬ್ಬರು ತುಂಬ ಕ್ಯಾನ್ಸರ್ ಪೇಷಂಟ್, ಅಂದರೆ ಕ್ಯಾನ್ಸರ್ಗೋಸ್ಕರ ಹೆದರ್ಕೊಂತ ಇದ್ರು. ಅವ್ರ ಹತ್ತಿರದವರಿಗೆಲ್ಲ ಕ್ಯಾನ್ಸರ್ ಬಂದಿದ್ದು ನೋಡಿ ಕ್ಯಾನ್ಸರ್ ಮಾತ್ರ ನನಗೆ ಬರಬಾರ್ದು ಅಂತ ತುಂಬ ಹೆದರ್ಕೊಳ್ತಾ ಇದ್ರು. ಕ್ಯಾನ್ಸರ್ ಬರುವಂತಹ ಎಲ್ಲ ಸಾಧ್ಯತೆಗಳನ್ನು ಅವಾಯ್ಡ್ ಮಾಡ್ತಾ ಇದ್ರು. ಈಗ ಪ್ಲಾಸ್ಟಿಕ್ ಬರಬಹುದು, ಪ್ಲಾಸ್ಟಿಕ್ಕಿಂದ ಕ್ಯಾನ್ಸರ್ ಅಂದರೆ ಪ್ಲಾಸ್ಟಿಕ್ಕನ್ನು ಪೂರ್ತಿ ಅವಾಯ್ಡ್ ಮಾಡಿಬಿಡ್ಬಹುದು ಆ ಥರ. ಆದರೆ ಅವರಿಗೆ ಕೊನೆಯಲ್ಲೇ ಕ್ಯಾನ್ಸರೇ ಬಂತು. ಇನ್ನೊಬ್ಬರು ನನ್ನ ಪರಿಚಯದವರು ಶರೀರದಲ್ಲಿ ಅಲ್ಲಿ ಕೆಲವು ಗಂಟುಗಳಾಗಿದೆ ಅಂತ, ಇದೇನು ಗಂಟುಗಳು ಅಂತ ಹೆದರ್ಕೊಂಡ್ಬಿಟ್ರು ಅವರು. ಹೋಗಿ ಡಾಕ್ಟ್ರಿಗೆ ತೋರಿಸಿದ್ರು, ಅದನ್ನೆಲ್ಲ ಚೆಕ್ ಮಾಡಿಬಿಟ್ಟು ಏನು ತೊಂದರೆ ಇಲ್ಲ, ಅದರಿಂದ ಸುಮ್ಮನೆ ಹಾಗೆ ಬೆಳ್ಕೊಂಡಿದೆ, don't worry, ಅದರಲ್ಲಿ ಏನು ತೊಂದರೆ ಇಲ್ಲ, ಏನು ಕಾಯಿಲೆದಲ್ಲ ಅದು ಅಂತ ಕನ್ವಿನ್ಸ್ ಮಾಡಿಸಿ ಕಳಿಸಿದ್ರು.
ಆದರೆ ಮನುಷ್ಯನ ಮನಸ್ಸಿನ ನಿರೀಕ್ಷೆಗಳು ಸುಮ್ಮನೆ ಇರೋದಿಲ್ಲ. ಅದು ಯಾವಾಗಲೂ ನನಗೆ 3-4 ಸಾರಿ ಭೇಟಿ ಆದಾಗೆಲ್ಲ ಅವ್ರು ಹೇಳಿದ್ರು ಏನಂತ, ಇದು ಇದೇನಾಗ್ಬಿಡುತ್ತೋ ಏನೋ, ಇದು ಯಾಕೆ ಗಂಟು ಬಂದಿದೆ ಅಂತ ನನಗೆ ಹೆದರಿಕೆ ಅಂತ. ಡಾಕ್ಟ್ರ್ ಏನೂ ಇಲ್ಲ ಅಂತ ಹೇಳ್ತಾರೆ, ಆದರೆ ನನಗೆ ಅದೇನೂ ಭರವಸೆ ಇಲ್ಲ ಅಂತ ಹೇಳಿ ಅವ್ರು ಹೇಳಿದ್ದು. ಕೊನೆಗೆ 1-1.5 ವರ್ಷ ಅಥವಾ 2 ವರ್ಷ ಆಗಿತ್ತೆ ಅನ್ನೋದು ಶುರುವಾಗಿ, ಆಮೇಲೆ ಅದು ಒಂದು ನಿಜವಾಗಿ ಒಂದೊಂದು ಕಾಯಿಲೆ ಇದೆ, ಅದಕ್ಕೆ ಟ್ರೀಟ್ಮೆಂಟ್ ಮಾಡಬೇಕು ಅಂತ ಹೇಳಿ ರಿಸಲ್ಟ್ ಬಂತೆ. ಆ್ಯಕ್ಚುಲಿ ಟ್ರೀಟ್ಮೆಂಟ್ ತಗೊಳ್ಳೋ ಥರ ಆಯಿತು ಅಂತ. ಅಂದರೆ ಇಂಥ ಘಟನೆಗಳು ಸಾಕಷ್ಟು ನಡೆದಿರುತ್ತೆ. ಯಾಕೆ ಎಲ್ಲಿಂದ ಬಂತದೋ ನಿಜವಾಗಿ ಅದೇ ಶರೀರದಲ್ಲಿ ಏನೋ ಒಂದು ಕಾಯಿಲೆ ಬರಬೇಕಾಗಿದ್ದು ಯಾಕೆ ಅಂದರೆ ಕಾಯಿಲೆ ಬರುತ್ತೇನೋ ಅಂತ ನಿರೀಕ್ಷೆ ಮಾಡಿದ್ರಿಂದ ಅಲ್ವಾ. ನಮಗೇನಾದ್ರೂ ಇಂಥ ಪ್ರಾಬ್ಲಮ್ ಬಂದ್ಬಿಡಬಹುದೇನೋ ಅಂತ ನಿರೀಕ್ಷೆ ಮಾಡೋದ್ರಿಂದ ಒಂದ್ ದಿವಸ ನಿರೀಕ್ಷೆ ಮಾಡಿ ಹೀಗೆ ಹೀಗೆ ಬಂದು ಹಾಗೆ ಹೋಗುತ್ತಲ್ಲ, ಅದು ಏನು ತೊಂದರೆ ಇಲ್ಲ. ಆದರೆ ನಾವು ಇಂತಹ ಈಗ ವರ್ಷಗಟ್ಟಲೆ ಒಂದೇ ನಿರೀಕ್ಷೆಯನ್ನು ಇಟ್ಕೊಂಡಿದ್ರೆ ಆ ನಿರೀಕ್ಷೆ ಎಷ್ಟು ಸ್ಟ್ರಾಂಗ್ ಆಗತ್ತೆ, ಮತ್ತೆ ಆ ಸ್ಟ್ರಾಂಗ್ ಆದ ನಿರೀಕ್ಷೆ ಲೈಫಲ್ಲಿ ಹಾಗೆ ಸಾಕಾರ ಆಗತ್ತೆ. ಅಫ್ಕೋರ್ಸ್ ಇದು ದೇವರು ನಮಗೆ ಕೊಟ್ಟ ಶಕ್ತಿ. ಯಾಕೆಂದ್ರೆ ನಿಮ್ಮ ಮನಸ್ಸಿನ ನಿರೀಕ್ಷೆಗಳನ್ನ ಸಾಕಾರ ಮಾಡೋದು ದೇವ್ರ ಕೆಲಸ, ಅದರಷ್ಟು ಕತೆ ನಡೆಯುತ್ತೆ, ನೀವೇನ್ ಮಾಡ್ಬೇಕಾಗಿಲ್ಲ. ಆದ್ರೆ ಅನ್ಫಾರ್ಚುನೇಟ್ಲಿ ನಾವು ಆ ನಿರೀಕ್ಷೆಯಲ್ಲಿರುವ ವಿಷಯಗಳನ್ನ ಚೇಂಜ್ ಮಾಡ್ಲಿಕ್ಕೆ ಮನಸ್ಸೇ ಮಾಡೋದಿಲ್ಲ ಅಂತ ಒಂದು ಸ್ವಲ್ಪ ಯೋಚನೆ ಮಾಡಿ. ಇವಾಗ ಒಂದು ಕಾಯಿಲೆ ಬಂತು ಉದಾಹರಣೆಗೆ ಅಲ್ವಾ, ಆ ಒಂದು ಗಂಟುಗಳನ್ನ ಏನಾಗ್ಬೋದು ಏನಾಗ್ಬೋದು ಅಂತ ನೆಗೆಟಿವ್ ಎಕ್ಸ್ಪೆಕ್ಟ್ ಮಾಡಿ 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 ಕಾಯಿಲೆ ಬಂತು. ಅದೇ ತರಹ ನಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಒಳ್ಳೆಯದನ್ನ, ಒಂದು ಪವರ್ಫುಲ್ ಆಗಿರುವಂತಹ ಒಂದು ಬದಲಾವಣೆಯನ್ನ, ಬದುಕೆಲ್ಲ ಡ್ರಾಸ್ಟಿಕ್ ಆಗಿ ಹೊಸ ತರಹ ಚೇಂಜ್ ಆಗ್ಬಿಡುತ್ತೆ, ನನ್ನ ಹೆಲ್ತ್ ತುಂಬಾ ಸೂಪರ್ ಆಗ್ಬಿಡತ್ತೆ, ಅಥವಾ ನನಗೆ ಏನ್ ಬೇಕೋ ಈ ಥರದ್ದೆಲ್ಲ ಒಳ್ಳೇದಾಗತ್ತೆ ಅನ್ನುವುದನ್ನ ಎಕ್ಸ್ಪೆಕ್ಟ್ ಮಾಡಿದ್ರೆ ಹೇಗೆ? ಒಂದ್ ದಿವಸ, 2 ದಿವಸ, 4 ದಿವಸ ಅಲ್ಲ, ಒಂದು ತಿಂಗಳು, 2 ತಿಂಗಳು, 3 ತಿಂಗಳು ಅಲ್ಲ, ವರ್ಷಗಟ್ಟಲೆ ನೀವು ಅದೇ ಎಕ್ಸ್ಪೆಕ್ಟೇಷನ್ನೇ ಇಟ್ಕೊಂಡಿದ್ರೆ ಆ ಎಕ್ಸ್ಪೆಕ್ಟೇಷನ್ ಎನರ್ಜೈಸ್ ಆಗ್ಬೇಕಲ್ಲ. ಸ್ವಲ್ಪ ಜಾಸ್ತಿ ಸಮಯ ಹಿಡಿಸಬಹುದು ಕೆಲವು ಸಾರಿ. ಯಾಕಂದ್ರೆ ಇದನ್ನ ಬಹಳ ಬೇಗ ನಂಬ್ತೀವಿ ನಾವು. ಈಗ ನಮ್ಗೆ ಏನಾದ್ರೂ ಕಾಯಿಲೆ ಬಂದ್ಬಿಡ್ಬಹುದೇನೋ ಅಂದ್ರೆ ಅದು ಒಳಗಡೆಯಿಂದನೂ ಹುಟ್ಕೊಂಡಿದ್ದಲ್ವಾ, ತುಂಬಾ ಬೇಗ ಆ ನಿರೀಕ್ಷೆಯನ್ನ ನಂಬ್ತೀವಿ. ಏನೋ ಒಂದು ಅದ್ಭುತವಾದ ಬದಲಾವಣೆ ನನ್ನ ಬದುಕಿನಲ್ಲಿ ಬರುತ್ತೆ ಅನ್ನುವುದನ್ನ ನಿರೀಕ್ಷೆ ಮಾಡಿದ್ರೆ ನಾವು ಅದನ್ನ ನಂಬುವುದು ಕಷ್ಟ. ಯಾಕೆ ಅಂದ್ರೆ ಅದು ನಮ್ಮ ಮನಸ್ಸಿಗೆ ವಿರುದ್ಧವಾಗಿ ನಂಬಿರ್ತೀವಿ. ಅದರಿಂದ ಸ್ವಲ್ಪ ಜಾಸ್ತಿ ಸಮಯ ತಗೋಬಹುದು. ಆದ್ರೆ ಕ್ರಮೇಣ ಮನಸ್ಸು ಯಾವುದನ್ನ ಪದೇ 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 ಕೊಡ್ತೀರಿ ಅದನ್ನ ಸ್ವೀಕಾರ ಮಾಡ್ಕೊಳ್ಳುತ್ತದು. ಎಷ್ಟು ಸುಲಭವಾದ ದಾರಿ ಇದಲ್ವಾ, ನಾವು ನೆಗ್ಲೆಕ್ಟ್ ಮಾಡ್ತಿದ್ದೀವಿ ಅಷ್ಟೇ. ಯಾವುದು ಸುಲಭವಾದ ದಾರಿ ಅಂದ್ರೆ ನಿಮ್ಮ ಭವಿಷ್ಯ, ನಿಮ್ಮ ಜೀವನ ಯಾವ ರೀತಿ ರೂಪುಗೊಳ್ಳಬೇಕು ಅನ್ನುವ ನಿರೀಕ್ಷೆಯನ್ನ ಒಳಗಡೆಗೆ ಪ್ರತಿಷ್ಠೆ ಮಾಡಿದ್ರೆ ಆಯ್ತು ಅಷ್ಟೇ. ಯಾಕಂದ್ರೆ ಆ ಮಿಕ್ಕಿದ್ದೆಲ್ಲ ನಾವು ಮಾಡ್ಬೇಕಾಗಿಲ್ಲ, ಅದರಷ್ಟಕ್ಕೆ ಆಗತ್ತೆ ಅಂತ. ಲಾ ಆಫ್ ಅಟ್ರಾಕ್ಷನ್ ಅಂದ್ರೆ ಇದೆ ಅಲ್ವಾ. ಅಂದ್ರೆ ಲಾ ಆಫ್ ಅಟ್ರಾಕ್ಷನ್ ಅನ್ನೋದು ಬರೀ ಒಂದು ಮಾತಲ್ಲ, ಮ್ಯಾಜಿಕ್ ಅಲ್ಲ ಅದು. ಅದು ಅದು ನೂರಾರು ಜನರ ಬದುಕಿನಲ್ಲಿ ಅಂಥದ್ದು ಬೇಕಾದಷ್ಟು ಆಗಿದೆ. ಆ ಫೀಲ್ಡಲ್ಲಿ ನೀವೇನಾದರೂ ಸ್ವಲ್ಪ ನೋಡಿದರೆ ಗೊತ್ತಾಗಿರುತ್ತೆ ಅಂಥದ್ದು ಎಕ್ಸ್ಪೀರಿಯನ್ಸ್ ಆಗಿರೋದು.
ಅದಕ್ಕೆ ನಾವು ತುಂಬ ಸುಲಭವಾಗಿ ಬಳಸಿಕೊಳ್ಳಬಹುದಾದ ಶಕ್ತಿ ನಮ್ಮ ನಿರೀಕ್ಷೆಗಳ ಶಕ್ತಿ. ಇವತ್ತು ನಿಮಗೆ ಒಂದು ಸಣ್ಣ ಪ್ರಶ್ನೆ, ನಿಮ್ಮ ನಿರೀಕ್ಷೆಗಳು ಮ್ಯಾಕ್ಸಿಮಮ್ ನೆಗೆಟಿವ್ ಆಗಿರುತ್ತೋ ನಿಮ್ಮ ಭವಿಷ್ಯದ ಬಗ್ಗೆ, ಮ್ಯಾಕ್ಸಿಮಮ್ ಪಾಸಿಟಿವ್ ಆಗಿರುತ್ತೋ ಅನ್ನೋದನ್ನ ನೋಡಿಕೊಂಡು ಕೆಳಗಡೆಗೆ ಕಾಮೆಂಟ್ ಮಾಡಿ. ಯಾಕೆಂದ್ರೆ ಮ್ಯಾಕ್ಸಿಮಮ್ ನೆಗೆಟಿವ್ ಆಗಿದ್ರೆ ಅಕಸ್ಮಾತ್ ನಾವು ಅದನ್ನು ಚೇಂಜ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಒಂದು ಸ್ವಲ್ಪ ಸಾಧನೆ ಮಾಡಬೇಕು, ಗಮನಿಸಿಕೊಳ್ಬೇಕು. ಅಂದ್ರೆ ನಮ್ಮನ್ನ ನಾವು ಅಬ್ಸರ್ವ್ ಮಾಡ್ಕೊಳ್ಳುವುದನ್ನ, ಗಮನಿಸಿಕೊಳ್ಳುವುದನ್ನು ಅಭ್ಯಾಸ ಮಾಡ್ಕೊಳ್ತಾ ಬರಬೇಕು. ಆಗ ನಮ್ಮ ನೆಗೆಟಿವ್ ಅನ್ನ ಪಾಸಿಟಿವ್ ಆಗಿ ಎಕ್ಸ್ಪೆಕ್ಟೇಷನ್ ಚೇಂಜ್ ಮಾಡೋದಕ್ಕೆ ದಾರಿ ಆಗತ್ತೆ. ಸೊ ನಿಮ್ಗೆ ಏನು ಅನ್ನಿಸ್ತು ಅಂತ ದಯವಿಟ್ಟು ವಿಡಿಯೋ ಕೆಳಗಡೆಗೆ ಕಾಮೆಂಟ್ ಮಾಡಿ. ಪ್ಲಸ್ ನೀವು ನನ್ನ ಉಚಿತ 3 ದಿವಸಗಳ yoganidra ಕಾರ್ಯಾಗಾರ ಇರುತ್ತೆ, ಅದರಲ್ಲಿ ಜಾಯಿನ್ ಆಗಬಹುದು. ಫ್ರೀ ಪ್ರೋಗ್ರಾಮ್ ಆನ್ಲೈನ್ನಲ್ಲಿ ನಡೆಯೋದು. ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ನೀವು ಜಾಯಿನ್ ಆಗಬೇಕಾಗಿರುವ ವಿವರಗಳಿದೆ, ಅಲ್ಲಿ ಕೂಡ ಭಾಗವಹಿಸಿ ನಿಮ್ಮ ನೆಗೆಟಿವ್ ಎಕ್ಸ್ಪೆಕ್ಟೇಷನ್ನನ್ನು ಪಾಸಿಟಿವ್ ಎಕ್ಸ್ಪೆಕ್ಟೇಷನ್ ಆಗಿ ಕನ್ವರ್ಟ್ ಮಾಡುವುದನ್ನು ಅಲ್ಲಿ ಹೆಚ್ಚು ಸಿಸ್ಟಮ್ಯಾಟಿಕ್ ಆಗಿ ನಾವು ಯೋಗ ನಿದ್ರಾಭ್ಯಾಸದ ಮೂಲಕ ಹೇಗೆ ಬದಲು ಮಾಡಬೇಕು ಅನ್ನೋದನ್ನು ಕಲ್ತ್ಕೊಳ್ಳೋಣ. ಧನ್ಯವಾದ.